ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಮೊಸರನ್ನವನ್ನು ಹೇಗೆ ಮಾಡುವುದೆಂದು ತಿಳಿಯೋಣ. ಕ್ರೀಮಿಯಾಗಿ ಬರುವಂತಹ ಮೊಸರನ್ನ ನೋಡಿ, ಈ ಒಂದು ಟ್ರಿಕ್ಕನ್ನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳೋಣ. ನಾನಲ್ಲಿ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನು ತೊಳೆದು ತೆಗೆದುಕೊಂಡಿದ್ದೇನೆ. ಆ ಒಂದು ಗ್ಲಾಸ್ ಅಕ್ಕಿಗೆ ಎರಡರಷ್ಟು ನೀರನ್ನು ಹಾಕಿದ್ದೇನೆ. ಅದರ ಜೊತೆಗೆ ಅದೇ ಗ್ಲಾಸಿನ ಅರ್ಧ ಭಾಗದಷ್ಟು, ನಿಮಗೆ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು, ಹಾಲನ್ನು ಕೂಡ ನಾನೇನು ಮಾಡಿದ್ದೇನೆ ಇಲ್ಲಿ ಅನ್ನ ಮಾಡುವಾಗ ಹಾಕ್ಕೊಂಡಿದ್ದು ನೋಡಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಲನ್ನು ಏನು ಮಾಡ್ಬೋದು, ಹಾಕೋಬೋದು. ಅನ್ನ ಭಾಳ ಚಂದ ಕಲಸುವಾಗ ಆ ಒಂದು ಟೇಸ್ಟ್ ಕೂಡ ಭಾಳ ಚಲೋ ಅನಿಸ್ತೈತಿ, ಭಾಳ ರುಚಿನೂ ಕೂಡ ಆಗಿರ್ತೈತಿ. ನಾ ಸ್ವಲ್ಪ ಸಾಲ್ಟ್ ಹಾಕಿ ಕುಕ್ಕರನ್ನು ಈಗ ಲಿಡ್ಡನ್ನು ಮುಚ್ತಾ ಇದ್ದೀನಿ. ಅದೇ ರೀತಿ ಅನ್ನ ಕೂಡ ಆಗಿದೆ ನೋಡಿ. ಈಗ ನಾನು ಇದನ್ನು ಚೆನ್ನಾಗಿ ಮಗುಚ್ಕೊಳ್ತಾ ಇದ್ದೀನಿ ಆ ಒಂದು ಚಮಚದ ಸಹಾಯದಿಂದ. ಅಕಸ್ಮಾತಾಗಿ ಕೈಯನ್ನು ಕೂಡ ಉಪಯೋಗ ಮಾಡಿಕೊಂಡು ಅನ್ನವನ್ನು ನೀಟಾಗಿ ಮಗಚ್ಕೋಬೋದು. ಸ್ವಲ್ಪ ಹೊತ್ತು ಆ ಮಗಚ್ಕೊಂಡು ಹಾಗೆ ಇಟ್ಟಿದ್ದೀನಿ. ಈಗ ಒಂದು ಪ್ಯಾನಲ್ಲಿ ಒಗ್ಗರಣೆಗೆ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು. ನಾನಿಲ್ಲಿ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕಡಲೆಬೇಳೆ ನಿಮಗೆ ಎಷ್ಟು ಬೇಕು ಪ್ರಮಾಣ ಅನಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದಿಲ್ಲಿ ಸ್ಪೂನಷ್ಟು ಕಡಲೆಬೇಳೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಗೋಡಂಬಿ ನೋಡಿ. ಇದೆಲ್ಲ ನೀಟಾಗಿ ಸಣ್ಣ ಉರಿ ಒಳಗೆ ಫ್ರೈ ಆದ ತಕ್ಷಣವೇ ಇದಕ್ಕೆ ನಾನು ಇಂಗನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಬೆಳ್ಳುಳ್ಳಿಯನ್ನು ಹೆಚ್ಚಿಟ್ಕೋಬೇಕು, ಹಸಿಮೆಣಸಿನಕಾಯನ್ನು ಹೆಚ್ಚಿಟ್ಕೋಬೇಕು, ಅದ್ರ ಜೊತೆ ಒಣ ಮೆಣಸಿನಕಾಯಿಯನ್ನು ಕೂಡ ಹೆಚ್ಚಿಟ್ಕೋಬೇಕು ನೋಡಿ. ನಾನಿಲ್ಲಿ ಒಣ ಮೆಣಸಿನಕಾಯಿ, ಹಸಿಮೆಣಸಿನಕಾಯಿ ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಬೆಳ್ಳುಳ್ಳಿ, ಕರಿಬೇವು ಎಲ್ಲವನ್ನು ಒಗ್ಗರಣೆಯಲ್ಲಿ ಯಾವುದು ಹೊತ್ತದೇ ಇರುವ ರೀತಿಯಲ್ಲಿ ಸಣ್ಣ ಉರಿ ಒಳಗೆ ಸ್ವಲ್ಪ ಕೆಂಪಾಗೋ ತನಕ ಏನು ಮಾಡ್ಕೋಬೇಕು, ಫ್ರೈಯನ್ನು ನಾನು ಮಾಡಿಕೊಂಡೆ. ನಂತರ ಈ ಮೊಸರನ್ನು ಸ್ವಲ್ಪ ಕಡ್ಗೋಲಿದ್ರೆ ಕಡ್ಗೋಲಲ್ಲಿ ಕಡ್ಕೋಬೇಕು, ಅಥವಾ ಈ ಥರ ಮಾಡೋದಿದ್ರೂ ಕೂಡ ಈಗ ನಾವು ಸ್ವಲ್ಪ ಮೊಸರನ್ನು ಕಡ್ಕೋಬೇಕು ನೋಡಿ. ಒಂಥರ ನೋಡ್ರಿ, ಈಗ ಅಥವಾ ಮಜ್ಜಿಗೆನೂ ಅಲ್ಲ ಮೊಸರಲ್ಲ, ಒಂದು ಲೆಕ್ಕದಲ್ಲಿ ಈ ರೀತಿ ಆಯಿತು ನೀಟಾಗಿ. ಈ ಒಂದು ಮೊಸರನ್ನು ಸೈಡಲ್ಲಿಟ್ಟು ನೋಡಿರಿ, ಅನ್ನ ಕೂಡ ನೀಟಾಗಿ ಆರಿ ಹೋಗಿದೆ, ಮಗುಚ್ಕೊಳ್ಳೋದು ಆಗಿದೆ. ನೀವೇನಂತೀರೋ, ನಾನಂತೂ ಮಗುಚ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿರಿ. ಮಗುಚ್ಕೊಂಡೆ ನಾನು ನೀಟಾಗಿ. ಇವಾಗ ಹೆಚ್ಚು ಕಮ್ಮಿ ಒಂದೂವರೆ ಗ್ಲಾಸಷ್ಟು ಹಾಲನ್ನು ನಾ ಈಗ ಈ ಒಂದು ಅನ್ನಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನೀಟಾಗಿ ಇದನ್ನು ಕಲಿಸ್ಕೋಬೇಕು ನೋಡಿ. ಕೈಯಲ್ಲಿನೇ ಕಲಿಸ್ಕೊಳ್ಳಿ, ನೀಟಾಗಿ ಬರುತ್ತೆ ನೋಡಿ. ಈಗ ಈ ರೀತಿಯಾಗಿ ಯಾವುದೇ ರೀತಿ ಗಂಟಿಲ್ಲದ ರೀತಿಯೊಳಗೆ ಅನ್ನವನ್ನು ಹಾಲಿನಿಂದ ಮಾತ್ರ ಕಲಸಿದ್ದೀನಿ. ಈ ಒಂದು ಟ್ರಿಕ್ ಉಪಯೋಗ ಮಾಡಿಕೊಂಡ್ರಿ. ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಐಸ್ ಕ್ಯೂಬ್ ಹಾಕ್ಕೊಳ್ಳೋದ್ರಿಂದ ಅನ್ನನೂ ಒಂಥರ ಊಟ ಮಾಡುವಾಗ ಸಮಾಧಾನ ತಂಪಾಗಿರುತ್ತೆ. ಯಾರಿಗೆ ಬೇಡ ಐಸ್ ಕ್ಯೂಬ್ಸ್ ಅವ್ರು ಸ್ಕಿಪ್ ಮಾಡ್ಕೋಬೋದು, ಯಾರಿಗಾರು ಚಿಲ್ಡಾಗಿ ತಿನ್ನಬೇಕು ಅಂತ ಅನಿಸಿದರೆ ಅವ್ರು ಹಾಕ್ಕೋಬೋದು. ನೋಡಿ, ನಾನಿಲ್ಲಿ ಮಕ್ಕಳು ಕೇಳಿದರು, ಹಾಗಾಗಿ ನಾನು ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೂ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸಣ್ಣ ಮಕ್ಕಳೆಲ್ಲ ತಿಂತಾರೆ, ಬೇಡ ಅನ್ನೋಂಗಿದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನೀಗ ಮೊಸರನ್ನು ಹಾಕ್ತಾಯಿದ್ದೀನಿ. ಮೊಸರು ಮತ್ತು ಅನ್ನವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಒಗ್ಗರಣೆ ಕೂಡ ನಾವು ಇದನ್ನೆಲ್ಲ ಕಲಸೋ ತನಕ ಆರು ಹೋಗಿರುತ್ತೆ, ಯಾವುದೇ ಬಿಸಿದನ್ನು ಹಾಕ್ಕೊಳ್ಳೋ ಹಾಗಿಲ್ಲಲ್ಲ. ಆ ಕಾರಣಕ್ಕೆ ಆ ಒಗ್ಗರಣೆ ಕೂಡ ಆರ್ಕೊಳ್ಳುತ್ತೆ ಇದನ್ನು ಕಲಸೋ ತನಕ. ನೋಡಿ, ನಾನು ಒಣ ದ್ರಾಕ್ಷಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸಿ ದ್ರಾಕ್ಷಿ ಇದ್ದರೆ ಹಸಿ ದ್ರಾಕ್ಷಿಯನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ. ಇಡೀದಾಗಿ ಹಾಕ್ಕೊಳ್ಳೋಕ್ಕಿಂತ ಒಂದು ದ್ರಾಕ್ಷಿಯಲ್ಲಿ ಎರಡು ಭಾಗ ಮಾಡಿ ಹಾಕಿ, ಅವಾಗ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಎಲ್ಲ ಒಗ್ಗರಣೆಯನ್ನು ಕೂಡ ಮೊಸರನಿಗೆ ಆರಿದೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಇಂಗು ಕೂಡ ಹಾಕಬೇಕು. ಇಂಗು ಹಾಕಿದಾಗ ಅದರ ಘಮ ಚೆನ್ನಾಗಿ ಬರುತ್ತೆ ಮೊಸರನ್ನದಲ್ಲಿ. ನೋಡಿ, ಈಗ ನಾನು ಒಂದು ಇಡೀ ದಾಳಿಂಬೆ ತೊಗೊಂಡಿದ್ದೆ, ಅದರಲ್ಲಿ ಮುಕ್ಕಾಲು ಭಾಗದಷ್ಟು ದಾಳಿಂಬೆಯನ್ನು ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಮೊಸರನ್ನವನ್ನು ಕಲಿಸ್ಕೊಳ್ಳೋಣ. ಇವಾಗ ಇದು ಏನು ಕಲಸಿದೇನಲ್ಲ ಈ ಅನ್ನನ ನೀವು ಮಾರ್ನಿಂಗ್ ಕಲಸಿ ಈವ್ನಿಂಗ್ ರಾತ್ರಿ ನೈಟ್ ಕೂಡ ತಿಂದ್ರೂ ಈ ಮೊಸರನ್ನ ಗಟ್ಟಿ ಆಗೋದಿಲ್ಲ, ಒಂಥರ ಇದೇ ಲೆಕ್ಕದೊಳಗನೆ ಇರುತ್ತೆ. ಯಾಕಂದರೆ ಅನ್ನ ಮಾಡುವಾಗ ನಾವು ಹಾಲು ಹಾಕಿದ್ದೀವಿ, ಐಸ್ ಕ್ಯೂಬ್ ಒಂದು ಹಾಕಿದ್ದೇವಲ್ಲ, ಅದು ಒಂದು ಕಾರಣ. ಐಸ್ ಕ್ಯೂಬ್ ಇಲ್ಲ ಅಂತಂದ್ರೂ ಹಾಲಿನ ಪ್ರಮಾಣ ಇರೋದ್ರಿಂದ ಅದೇನಾಗುತ್ತೆ, ಗಟ್ಟಿ ಆಗೋದಿಲ್ಲ ಮೊಸರನ್ನ, ಮೆತ್ತಗಾಗಿಯೇ ಏನಾಗುತ್ತೆ ಇರುತ್ತೆ. ಮತ್ತು ಮತ್ತೊಂದು ಸರ್ತಿ ಹಾಲು ಹಾಕಿ ಮೊಸರು ಹಾಕಿ ಕಲಸ್ಕೋಬೇಕು ಅನ್ನುವಂಥದ್ದು ಏನೂ ಇರುವುದಿಲ್ಲ. ಇದೇ ರೀತಿ ಮೆತ್ತಗೇ ಮೊಸರನ್ನ ಇರುತ್ತೆ. ನೋಡಿ, ಮೊಸರನ್ನ ಎಷ್ಟು ಚೆನ್ನಾಗಿ ಬಂದಿದೆ. ಈ ಒಂದು ಬೇಸಿಗೆಯಲ್ಲಿ ಎಲ್ರಿಗೂ ಈ ಥರದ ಮೊಸರನ್ನ ತಿನ್ನಬೇಕು ಅಂತ ಅನಿಸುತ್ತೆ. ನಿಮಗೂ ಈ ಒಂದು ಮೊಸರನ್ನ ಇಷ್ಟವಾದರೆ ನೀವು ಕೂಡ ಮಾಡಿಕೊಂಡು ತಿನ್ನಿ. ಮತ್ತು ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.